ಹಾಂ, ನಮಸ್ತೆ ಸ್ನೇಹಿತರೆ. ಅಣ್ಣವರೇ, ತಮ್ಮ ಹೆಸರು ಹೇಳ್ಬಿಡಿ.
ಮಂಜು ಅಂತ.
ಮಂಜು ಅಂಥೇಳಿ.
ಹ್ಞೂ ಗಾಗೇನಹಳ್ಳಿ.
ಬಿಳಿಕೆರೆನಲ್ಲಿ, ಬಿಳಿಕೆರೆ ಪಕ್ಕ ಗಾಗೇನಹಳ್ಳಿ, ಹುಣಸೂರು ತಾಲೂಕು.
ಹ್ಞೂ
ಬಿಳಿಕೆರೆಯಲ್ಲಿ ಯಾವುದೋ ಅಂಗಡಿ ಇದೆಯಲ್ಲ ಅಣ್ಣ, ಮೆಕ್ಯಾನಿಕ್ ಎಲೆಕ್ಟ್ರಿಕಲ್ಸ್ ಇದೆ.
ಮ ಮಂಜುನಾಥ್ ಎಲೆಕ್ಟ್ರಿಕಲ್ಸ್.
ಅವ್ರಿಗೆ ಬಾಳೆ ಗಿಡ ಕೊಟ್ಟಿದ್ದಾರೆ, ಟೋಟಲ್ ಎರಡು ಸಾವಿರ ಚಿಲ್ಲರೆ ಗಿಡನ. ಗಾಗೇನಹಳ್ಳಿನಲ್ಲಿ ಬಾಯಿ ಇಲ್ಲಿ ತೆಂಗಿನ ತೋಟ ಇದು. ತೆಂಗಿನ ತೋಟದಲ್ಲೂ ಸ್ವಲ್ಪ ನೆಟ್ಟವ್ರೆ. ಅಲ್ಲಿ ಹೊರಗಡೆ ಪ್ಲೇಸ್ ಒಂದು ಸ್ವಲ್ಪ ಇದೆ, ಇನ್ನು ಮೇಲ್ಗಡೆ ಇದೆ. ಸೊ ಈ ನಟ್ಟಿ ಎಷ್ಟು ದಿನ ಆಯ್ತಣ್ಣ?
ನೆಟ್ಟಿ ಹತ್ತು ಹನ್ನೆರಡು ದಿವಸ.
ಹನ್ನೆರಡು ದಿನ. ಈಗ ನೀವು ಇದು ಸಿಂಗಲ್ ನೇಗ್ಲು ಹೊಡ್ಸಿದಲ್ವಾ?
ಹಾಂ, ಸಿಂಗಲ್ ನೇಗ್ಲು.
ಸಿಂಗಲ್ ನೇಗ್ಲು ಹೊಡ್ಸಿದ್ರಿ.
ಹ್ಞೂ
ಸೊ ನಾಟಿ ಮಾಡ್ಬೇಕಾದ್ರೆ ಏನೇನು ಕೊಟ್ರಿ?
ಅದೇ ನೀವು ಗೊಬ್ಬರ ಕೊಟ್ಟಿದ್ರಲ್ಲ, ಅದು ಹಾಕ್ಬಿಟ್ಟು ಕೆರೆದ್ಬಿಟ್ಟು ಗುಂಡಿ ಹೊಡೆದ್ಬಿಟ್ಟು ನೆಟ್ಟಿದ್ದೀನಿ.
ಹಾಂ, ಮೈಕ್ರೋ ನ್ಯೂಟ್ರೆಂಟ್ಗಳು, ಬೇವಿನ ಹಿಂಡಿ ಎಲ್ಲ ಹಾಕಿ ನಾಟಿ ಮಾಡೋರೆ.
ಹ್ಞೂ
ಗಿಡಗಳು ಏನು ಅನ್ಸಣ್ಣ, ಈಗ ನಾಟಿ ಮಾಡಿ ಒಂದು ಹತ್ತು ದಿನ ಆಯಿತು ಹತ್ತತ್ರ.
ಹೌದು. ಹಾಂ,
ಏನಾದ್ರು ಚೆನ್ನಾಗಿ ಬರ್ತಾಯಿದೆ? ಸುಳಿ ಎಲೆ ಒಂದೊಂದು ಎಲೆ ಸುಳಿ ಎಲೆ ಬಂದಿದೆ, ಒಟ್ಟು ಕೊನ್ನರಿ ಬರ್ತಾ ಇದೆ.
ಅಲ್ಲ, ನೀವೇ ನೋಡ್ತಾ ಇದ್ರಲ್ಲ, ಎಲ್ಲ ಚೆನ್ನಾಗಿದೆಯಲ್ಲ. ಹಾಂ ಹ್ಞೂ
ಇಲ್ಲಿ ನೀರಿನ ಪ್ರಮಾಣ ಇಲ್ಲಿ ಎಷ್ಟು ಕೊಟ್ಟಾರೆ ಈ ಥರ ಇಷ್ಟು ಕೊಟ್ಟರೆ ಸಾಕು.
ಹಾಂ
ನಮ್ಮಲ್ಲಿ ಜಾಸ್ತಿ ಕೊಟ್ಬಿಡ್ತಾರೆ ರೈತರು.
ಹಾಂ
ಬಾಳೆ ಅಂದ ತಕ್ಷಣ ಏನಾಗುತ್ತೆ ಅಂದರೆ ನೀರು ಜಾಸ್ತಿ ಬೇಕು ಅಂತ.
ನಾನು ಕೊಡ್ತಾಯಿಲ್ಲ, ಒಂದೊಂದು ಗಂಟೆ ಮಾತ್ರ ಕೊಟ್ಟು ಕೊಟ್ಟು ಆಫ್ ಮಾಡ್ತಾಯಿದ್ದೀನಿ.
ಹಾಂ, ಒಂದೊಂದು ಗಂಟೆ ಕೊಟ್ಟು ಆಫ್ ಮಾಡಿ.
ಹ್ಞೂ
ಇಷ್ಟು ತೇವಾಂಶ ಇದ್ದರೆ ನಿಮಗೆ ಇಳುವರಿನೂ ಚೆನ್ನಾಗಿ ಬರ್ತದೆ.
ಹ್ಞೂ
ಇಳುವರಿ ಚೆನ್ನಾಗಿ ಬರ್ತದೆ, ಕೊನೆಗೆ ಗಿಡಗಳು ಸಾಯಲ್ಲ.
ಹಾಂ
ಅತಿಯಾಗಿ ನೀರಾದಾಗ ಗಿಡ ಡೆವಲಪ್ಮೆಂಟ್ ಆಗಲ್ಲ.
ಹಾಂ
ಆಮೇಲೆ ಇಲ್ಲಿ ತೆಂಗಿನ ಗರಿಗಳವೆ. ತೆಂಗಿನ ಗರಿಗಳು ನೀವು ಎಳ್ನೀರು ಕುಯ್ಸೋಕ್ಕೆ, ಹಾಂ ಎಳ್ನೀರು ಕೊಯ್ಸೋಕೆ ಏನಾದ್ರು ಹತ್ತಿಸ್ದಾಗ ನೋಡಿ ಇದಕ್ಕೆ ನೀರು ಬಿದ್ದಿಲ್ಲ ನೋಡಿ.
ಅದು ಕಟ್ಸಾಕ್ತಾ ಇದ್ದೀನಿ. ಹ್ಞೂ
ಇಂಥವನ್ನ ನೋಡಿಕೊಂಡು ಸ್ವಲ್ಪ ಒತ್ತಿ ಕೊಡಿ.
ಇಲ್ಲಿ ನೋಡಿ, ಇಲ್ಲಿ ಕಚ್ಬಿಟ್ಟೈತೆ.
ಅದು ಇಲ್ಲಿ ಕಚ್ಚಿರ್ತದೆ. ಅದಕ್ಕೆ ನೀವು ಇದು ನಿಮ್ಮದು ಎಲೆಕ್ಟ್ರಿಕಲ್ದು ಟೇಪ್ ಇದೆಯಲ್ಲ, ಅದೊಂದು ಟೇಪ್ ಹೊಡ್ಕೊಂಡ್ರೆ ಸಾಕಾಯ್ತದೆ.
ಟೇಪ್ ಮಾಡ್ತೀನಿ. ಹಾಂ, ಟೇಪ್ ಐತೆ, ಟೇಪ್ ಐತೆ.
ಇಲ್ಲಾಂದರೆ ಅಲ್ಲಿಗೊಂದು ಕನೆಕ್ಟ್ರ್ ಬರ್ತದೆ, ಕನೆಕ್ಟ್ರ್ ಹಾಕ್ರೂ ಆಯ್ತದೆ.
ಹಾಂ
ನೋಡಿ, We are Organic Nursery Farm, K R Nagar, double nine zero two zero three eight nine three one. ಇವ್ರು ಕೊಟ್ಟ ಒಂದು ವಾರಕ್ಕೆ ಬಂದು ಲ್ಯಾಂಡ್ ವಿಸಿಟ್ ಮಾಡ್ತೀವಿ ನಾವು. ಒಂದು ವಾರ ಅಥವಾ ಒಂದು ತಿಂಗಳು ಒಳಗಡೆ ಸಮಯ ಹೆಂಗಿರುತ್ತೆ ಅದ್ರ ಮೇಲೆ ಬಂದು ಲ್ಯಾಂಡ್ ವಿಸಿಟ್ ಮಾಡಿ ಇದಕ್ಕೆ ಏನೇನು ಕೊಡಬೇಕು ಅಂತ ಹೇಳ್ಕೊಡ್ತೀವಿ. ಸೊ ಜೊತೆಗೆ ನೀರಿನ ಪ್ರಮಾಣ, ಆಮೇಲೆ ಮೇಲ್ಗಡೆ ಒಂದೆರಡು ಸಮಸ್ಯೆ ಆಗಿತ್ತಲ್ಲ, ಅಲ್ಲಿಗೆ ಹೋದಾಗ ಅದನ್ನು ತೋರಿಸ್ತೀನಿ, ಅದು ಯಾಕಾಯಿತು ಏನು ಅಂತೇಳಿ.
ಹಾಂ, ಗಿಡ
ಈ ಗಿಡಗಳು ಮೇಲ್ಗಡೆ ಗಿಡಕ್ಕಿಂತ ಒಂದು ದಿನ ಮುಂಚೆ ಮಾಡಿರೋದು ಇದು. ನೋಡಿ, ಇಲ್ಲೊಂದು ಗಿಡ ಕಂಪ್ಲೀಟು ಹಿಂಗಾಗಿದೆ. ಸರ್ ಬನ್ನಿ,
ಹ್ಞೂ
ಫುಲ್ ತೇವಾಗಿದೆ. ಇದನ್ನ ಇಷ್ಟಕ್ಕೆ ಗಿಂಟ ಹಾಕಿ ಸರ್ ಇದನ್ನ.
ಇಲ್ಲಿ ಗಿಂಟ ಕೊಡ್ಲಾ?
ನಿಮ್ಮ ಕೈ ತಕ್ಕೆ ಮೇಲ್ ತಕ್ಕೆ ನೋಡಿ, ಇಲ್ಲಿ ಪೆನ್ನು ತುದಿಯಷ್ಟು ಇದಿದೆಯಾ ಎಲ್ಲಿ ತೋರಿಸ್ತೀನಿ.
ಹ್ಞೂ, ಬರ್ತಾಯಿದೆ.
ಗಿಡ ಕಿತ್ತಾಕಿದ್ರು ಇಲ್ಲಿ ಇಲ್ಲಿ ಪೆನ್ನು ತುದಿಯಷ್ಟು ಹಸಿರು ಇದೆಯಲ್ಲ, ಹಸಿರಿದ್ರೆ ಬರುತ್ತೆ ಅಂತ. ಇದು ಏನಕ್ಕೆ ಬಂದಿಲ್ಲ ಅಂದರೆ ಇಲ್ಲಿ ಈ ಎಲೆ ಒಣಗಿದಾಗ ಮೇಲ್ಗಡೆ ಬಿದ್ದೋಗ್ಬಿಟ್ಟೈತೆ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಅದು ಬಂದಿಲ್ಲ ಅದು.
ಹ್ಞೂ
ಸೊ ಹಾಗಾಗಿ ಇಲ್ಲಿ ಹಸಿರಿದೆ, ಖಂಡಿತ ಬರ್ತದೆ, ಗಿಡ ಹೋಗಲ್ಲ. ಸೊ ಈ ಥರ ಗಾವ್ ಹಂಗಾದಕ್ಕೇನು ಗಾಬರಿ ಪಡಬೇಕಾದ ಅವಶ್ಯಕತೆ ಏನಿಲ್ಲ, ಬರ್ತದೆ.
ಹ್ಞೂ
ನೀವು ಇಷ್ಟು ಜಾಗ ಬಿಟ್ಟಿರೋದು ಉತ್ತಮ. ಪಕ್ಕದಲ್ಲಿ ಇಲ್ಲಿ ಪಪ್ಪಾಯನೂ ಹಾಕಿದ್ದಾರೆ
ಸೈಡ್ಗೆ
ಸೈಡ್ಗೆ. ಇಲ್ಲಿಗೆ ರೆಡ್ ಬನಾನ ಹಾಕವ್ರೆ, ಚಂದ್ರಬಳಗಳು ಈ ಕಡೆ ಸೈಡ್ಗೆ ಹಾಕವ್ರೆ.
ಚಂದ್ರ
ಇಲ್ಲಿ ನಂಜನಗೂಡು ರಸಬಾಳೆ ಈ ಲೈನ್ ಇದೆ.
ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ.
ಇಲ್ಲಿ ಗ್ಯಾಪ್ ಏನಕ್ಕೆ ಕೊಟ್ಟಿದ್ದೀನಿ ಅಂತಂದರೆ ಇಲ್ಲಿ ಏನಾದ್ರು ಸೊಪ್ಪು ಗಿಪ್ಪು ಉಯ್ಕೊಳ್ಳಿಕ್ಕೆ.
ಹಾಂ, ಸೊಪ್ಪು ಇಕ್ಕೋಬೋದು, ಖಂಡಿತ ಖಂಡಿತ ಮಾಡ್ಕೋಬೋದು.
ಹ್ಞೂ, ಇದು ಈ ಗ್ಯಾಪು ಹೊಡಿತೀನಿ, ಆ ಗ್ಯಾಪು ಇದು ಗಿಡ ಬರೋ ಗಂಟೆ ಹೊಡಿಬೋದಲ್ಲ.
ಹ್ಞೂ, ಗಿಡ ಬರೋ ಗಂಟ ನೀವೇನು ಬೆಳೆ ಬೇಕಾದ್ರೂ ಬೆಳೀರಿ ಸರ್ ಇದ್ರೊಳಗಡೆ.
ಹಾಂ, ಈಗ ಮೆಣಸಿ ಹಾಕ್ತಾಯಿದ್ದೀನಿ ಒಳಗಡೆ, ಇದ್ರೊಳಗಡೆ ಒಳಗಡೆ ಹಾಕ್ತಾಯಿದ್ದೀನಿ.
ಹಾಂ, ಎಲ್ಲಿ ಈ ಸಾಲು ಒಳಗಡೆ ಹಾಕ್ತೀರಾ? ಹಾಂ ಹಾಂ ಏ
ಎರಡೆರಡು ಗಿಡ ಹಾಕ್ತಾಯಿದ್ದೀನಿ. ಆರಾರು ಅಡಿಗೆ ಮೂರು ಮೂರು ಅಡಿ ಡಿಫ್ರೆಂಟ್ ಮಾಡಿ ಎರಡೆರಡು ಅಡಿಗೆ ಹಾಕ್ತಾಯಿದ್ದೀನಿ.
ಹಾಂ, ಎರಡೆರಡು ಅಡಿಗೆ ಮೆಣಸಿಗೆ ಹಾಕ್ತೀರಾ ಈಗ?
ಮೆಣಸಿಗೆ ಹಾಕ್ತಾಯಿದ್ದೀನಿ.
ಮೆಣಸಿಗೆ ಯಾವುದು?
ಅದೇ ಅದೇ ಉದ್ದ ಮೆಣಸಿ.
ಗ್ರೀನ್ ಚಿಲ್ಲಿ, ಅದೇ ಹಸ ಹಸಿ ಮೆಣಸಿನ್ಕಾಯಿ.
ಹಾಂ ಹಾಂ
ಹಾಂ, ಸರಿ ಸರಿ ಸರಿ, ಹಾಕ್ಬೋದು. ಅಂದರೆ ನಿಮ್ಗೆ ಕಳೆ ಬೇಡ ಆಗುತ್ತೆ.
ಹ್ಞೂ
ಆಮೇಲೆ ನಿಮ್ಗೆ ಒಂದು ಐದು ತಿಂಗಳ ಒಳಗಡೆ ನಿಮಗೆ ಒಂದು ಬೆಳೆ ಬೆಳ್ಕೊಬೋದು ಅದನ್ನು.
ಹಾಂ
ಇಲ್ಲಿಂದ ಈಚೆಗೆ ಪಚ್ಚಬಾಳೆ, ಅಲ್ಲಿ ತನಕ ಏಲಕ್ಕಿ.
ಹಾಂ ಇದು ಇದು ಹಾಂ ಇದು ಪಚ್ಚಬಾಳೆ.
ಪಚ್ಚಬಾಳೆನೂ ನೋಡಿ ಎಲೆ ಮೇಲೆ ಬರ್ತಾ ಇದೆ, ಸುಳಿ ಎಲೆ ಎಲ್ಲ.
ಹಾಂ,
ಇವ್ರಿಗೆ ತುಂಬ ಸಣ್ಣ ಗಿಡ ಕೊಟ್ಟಿದ್ದು, ಗಿಡನ ಇತ್ತಿಲ್ಲ. ಗಿಡ ಬರ್ತದೆ ಧೈರ್ಯವಾಗಿ ಹಾಕಿ ಅಂತಲೇ ಕೊಟ್ಟೆ. ನೋಡಿ ಇದು ಪಚ್ಚಬಾಳೆನಲ್ಲಿ ಈ ಥರ ಮಾರ್ಕ್ ಬರಬೇಕು. ಇಲ್ಲಿ ನೋಡಿ ಅಣ್ಣ, ತೋರಿಸಿ ಅದ ಎಲೆ ಮೇಲೆ.
ಇದಾ? ಹಾಂ ಹಾಂ
ಹಾಂ, ಅದು ಅದು ಎಲೆ ಮೇಲೆ ಕೆಂಪು ಮಚ್ಚೆ ಇದೆಯಲ್ಲ, ಅದು ಬಂದರೆ ನೋಡಿ ಇದು ಹೆಂಟೆ ತೆಗೀರಿ. ನೋಡಿ ಇದು ಹೊಸ ಸುಳಿಲೆಲ್ಲ ಮಚ್ಚೆ ಬರ್ತಾ ಇದೆಯಲ್ವಾ, ಆ ಮಚ್ಚೆ ಬಂದರೆ ನಿಮಗೆ ಗಿಡ ಆರೋಗ್ಯವಾಗಿ ಚೆನ್ನಾಗದೆ ಅಂತ.
ಹ್ಞೂ ಹ್ಞೂ ಹಾಂ ಹಾಂ
ಆ ಮಚ್ಚೆ ಬರ್ನಿಲ್ಲ ಅಂದರೆ ಗಿಡದಲ್ಲಿ ಏನೋ ಸಮಸ್ಯೆ ಇದೆ ಅಂತ, ಬೇರು ಬೆಳೀತಾ ಇಲ್ಲ.
ಹ್ಞೂ ಹ್ಞೂ ಅದೇ ನೋಡಿ ಎಲ್ಲ ಮಚ್ಚೆ ಬಂದೈತೆ.
ಎಲ್ಲ ಎಲೆಗಳು ಮಚ್ಚೆ ಸ್ಟಾರ್ಟ್ ಆಯ್ತಾ ಇದೆ ಈಗ.
ಹ್ಞೂ
ನೆಕ್ಸ್ಟಿಂದ ಇನ್ನೂ ಸ್ವಲ್ಪ ಜಾಸ್ತಿ ಕಾಣಿಸ್ತದೆ ಅದರಲ್ಲಿ. ನೋಡಿ ಎಲ್ಲ ಸುಳಿ ಎಲೆ ಬರ್ತಾವೆ ಸರ್ ಇವು. ಆಮೇಲೆ ಜಾಸ್ತಿ ನಮ್ಮ ರೈತರಲ್ಲಿ ಈ ಥರ ವೈಟ್ ಎಲೆ ಆಗ್ಬಿಟ್ರು ಸ್ವಲ್ಪ ಭಯ ಪಡ್ತಾರೆ. ಬಿಸಿ ನೀರು ಕಾದ ಆವಿ ಆದಾಗ ಈ ಎಲೆ ಈ ಥರ ಆಗುತ್ತೆ, ಯಾವುದು ಭಯ ಪಡೋಂಗಿಲ್ಲ ಇದಕ್ಕೆ.
ಹ್ಞೂ
ಸುಳಿ ಎಲೆ ಬರ್ತಾಯಿದ್ರೆ ಸಾಕು.
ಹ್ಞೂ ಹ್ಞೂ
ನೋಡಿ ಇದು ಇದರಲ್ಲಂತೂ ಇದು ಸಪೋಟ ಎಲೆ ಬೀಳ್ದೈತೆ.
ಅದೊಂದು ಹ್ಞೂ
ಸಪೋಟ ಗಿಡದ ಕೆಳಗಡೆ ಮಾಡಿದ್ರೆ ಈ ಥರ ಮಚ್ಚೆ ಚೆನ್ನಾಗಿ ಬರ್ತವೆ. ಹಿಂಗೆ ಬಂತು ಅಂದರೆ ಆರೋಗ್ಯ ಚೆನ್ನಾಗಿದೆ ಅಂತ.
ಹ್ಞೂ
ನೋಡಿ ಇದೆಲ್ಲ ಸಪೋಟ ಕೆಳಗಡೆ ಗೊಬ್ಬರ ಚೆನ್ನಾಗಿರುತ್ತೆ ಸರ್ ಇದ್ರ ಎಲೆದು.
ಹ್ಞೂ ಹ್ಞೂ
ನೋಡಿ ಇದು ಚೆನ್ನಾಗಿ ಬರ್ತೈತೆ. ಇದು ನೋಡಿ ಇನ್ನೂ ಇನ್ನೂ ಸೂಪರಾಗಿ ಬಂದೈತೆ ಇದು.
ಹ್ಞೂ
ಇದಕ್ಕೆ ಮಣ್ಣೆಲ್ಲ ಬಿಡಿಸೋ ಪ್ರಯತ್ನ ಮಾಡಬೇಡಿ.
ಈ ಒಳಗಡೆ ಎಲ್ಲೂ ಮಣ್ಣು ಬಿಡೋಕ್ಕಿಲ್ಲ.
ಹಾಂ, ಏನು ನೀವು ತರಕಾರಿ ಹಾಕೊಂಡು ಏನು ಹಾಕೋತೀರಾ, ಮೆಣಸಿಗೆ ಹಾಕೋತೀರಾ, ಈಗ ಮೆಣಸಿಗೆ ಹಾಕ್ತೀನಿ ಅಂತ ಹೇಳಿದ್ರೆ ಮೆಣಸಿಗೆ ಹಾಕ್ಕೊಳ್ಳಿ.
ಹಾಂ ಹ್ಞೂ
ಬೇರೆ ಯಾವುದೇ ಬೆಳೆ ಮಾಡಿದ್ರು ಮಣ್ಣನ್ನು ಎಳಿಸ್ಬೇಡಿ.
ಹ್ಞೂ ಇಲ್ಲಿ ಒಳಗಡೆ ಕೆಲ್ಸಕ್ಕಿಲ್ಲ.
ಮಣ್ಣು ಎಳಿಸಿದ್ರೆ ಏನಾಗುತ್ತೆ ಅಂದರೆ ಗಿಡದ ಬೇರೆ ಮೇಕ್ ಬರ್ತವೆ.
ಹ್ಞೂ
ಆ ಗಿಡದ ಮೇಲೆ ಮೇಲಕ್ಕೆ ಬಂದಾಗ ಗಿಡನೂ ಮೇಕ್ ಬರ್ತದೆ, ಗೊನೆ ಬಂದಾಗ ಕವೆ ಕೊಡಬೇಕಾಗ್ತದೆ.
ಹ್ಞೂ ಹೋಗುತ್ತೆ.
ನೀವು ಅದೇ ಹಂತದಲ್ಲಿರಲಿ, ಕಳೆ ಕಿತ್ತಂಗೆ ಕಿತ್ತಂಗೆ ಸ್ವಲ್ಪ ಗೊಬ್ಬರ ಹೋಯ್ತಾ ಇರ್ತದೆ ಮಣ್ಣು.
ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ಕೋಬೇಕು ನೀವು, ಗೊನೆ ಒಂದು ಬೆಳೆ ಆದಮೇಲೆ ಎರಡನೇ ಬೆಳೆ ಹಳ್ಳಕ್ಕೆ ಅದು ಕತ್ತರಿಸಿ ಹಾಕ್ಬಿಟ್ಟು ಗಲೀಜನ್ನು ಹಾಕಿ ಮಣ್ಣು ಎಳ್ಕೊಂಡು ಎರಡನೇ ಬೆಳೆ ಬೆಳೆಯೋದು.
ಹ್ಞೂ
ಹಳ್ಳದಲ್ಲೇ ಇರ್ಬೇಕು ಯಾವತ್ತೂ ಅದು.
ಹ್ಞೂ ಸರಿ.
ನಮ್ಮ ಜನಕ್ಕೆ ಏನಂದರೆ ಇದು ಬಾಳೆಗೆ ಮಣ್ಣು ಕೊಡಬೇಕು, ಅದು ಆ ಹಿಂದಿನಿಂದ ಬಂದ್ಬಿಟ್ಟಿದೆ, ಅದು ಬರಬಾರ್ದು.
ಹಾಂ ಹಾಂ ಹ್ಞೂ
ನೋಡಿ ಇಂಥವಕ್ಕೆ ಗುಣಿ ಕುಕ್ತಂಗೆ ಮಾಡ್ಕೋಬೇಕು.
ಹಾಂ
ಗುಣಿ ಸುತ್ತ ಗಾಯ ಮಾಡಿದ್ರೆ ಗಾಳಿ ಆಡ್ತದೆ, ಹಾಗೆ ಗಿಡ ಅಡ್ಡಿ ಒಂದೊಂದಕ್ಕೆ ಶೀತ ಜಾಸ್ತಿ ಆಗ್ಬಿಡ್ತದೆ.
ಹ್ಞೂ
ಪೈಪಲ್ಲಿ ಒಂದೇ ಸಮ ನೀರು ಬರೋಲ್ವಲ್ಲ.
ಒಂದೇ ಸಮ ನೀರು ಬರೋದಿಲ್ವಲ್ಲ.
ಹಾಂ ಹಾಂ ಅಷ್ಟೇ, ಆ ಥರ ಗುಣಿ ಕುಕ್ತ ಮಾಡಿದ್ರೆ ಸಾಕು.
ಇಷ್ಟು ತೇವ ಮಾಡಿಬಿಟ್ಟು ಈಗ ಭೂಮಿ ಸುಧಾ ಕೊಟ್ಬಿಡಿ.
ಈಗ ಇಲ್ಲ, ಇದು ಆಫ್ ಮಾಡ್ಬಿಟ್ಟವನ ಈಗ.
ಹಾಂ, ಇಲ್ಲಿಗೆ ಆಫ್ ಮಾಡಿದರೆ ಅಲ್ಲಿ ಆ ಕಡೆ ಬಿಟ್ಟಿದ್ರಿ.
ಈಗ ಆಫ್ ಮಾಡ್ಬಿಟ್ಟು ಆ ಕಡೆಗೆ ಬಿಟ್ಟವನಲ್ಲ. ಹಾಂ,
ಇನ್ನು ನಾಳೆ ಇವತ್ತು ನಾಳೆ ಔಷಧಿ ಬಿಟ್ಬಿಡಿ.
ನಾಳೆ ಬಿಡೋಕಿಲ್ಲ, ನಾಳೆ ಬಿಡೋಕಿಲ್ಲ, ನಾಡ್ದು ಒನ್ ಅವರು ಒನ್ ಅವರು.
ಹಾಂ, ನಾಡ್ದು ಬಿಡ್ತೀರಿ, ನಾಡ್ದು ಬಿಡ್ತೀರಿ. ಒಂದಿನ ಬಿಟ್ಬಿಡಿ.
ಹಾಂ
ಈಗ ಭೂಮಿ ಸುಧಾ ಕೊಟ್ಟ ಮೇಲೆ ಒಂದು ದಿನ ಆಫ್ ಮಾಡಿ, ಎರಡು ದಿನ ಆಫ್ ಮಾಡಿ.
ಹಾಂ
ಏಕೆಂದರೆ ನೀರಲ್ಲಿ ಕರಗಿ ಹೊರಗಡೆ ಕೊಂಡೋಗ್ಬಿಡ್ತದೆ ಅದು.
ಹ್ಞೂ ಹ್ಞೂ
ಅದು ಎಳ್ಕೊಳ್ಳೋ ಗಂಟವ ಸ್ವಲ್ಪ ಒಂದು ಎರಡು ದಿನ ಆಫ್ ಮಾಡಬೇಕು. ಎಲ್ಲ ನಲ್ಲಿಲಿ ಆಫ್ ಮಾಡಿಬಿಡ್ತಾರೆ ಇವರು.
ಎಲ್ಲ ನಲ್ಲಿ ಆಫ್ ಮಾಡ್ಕೊಂಡು ಆ ಕಡೆಗೆ ಮುಂದಕ್ಕೆ ಇದು ಮಾಡ್ಕೊತೀವಿ.
ಹ್ಞೂ, ಒಳ್ಳೆ ಕೆಲಸ ಇದು.
ಹ್ಞೂ ಎಲ್ಲ ನಾನೇ ಮಾಡೋದು.
ಎಲ್ಲ ನೀವೇ ಪೈಪ್ಲೈನ್ ನೀವೇ ಮಾಡ್ಕೊಂಡಿದ್ದ. ಡ್ರಿಪ್ಗೆಲ್ಲ ಸಬ್ಸಿಡಿ ಇತ್ತಲ್ಲ?
ಇಲ್ಲ ಅಂದ್ಬಿಟ್ಟು ಅವನು.
ವಾ, ಡ್ರಿಪ್ಪು ಸಬ್ಸಿಡಿ ಇತ್ತು.
ಹ್ಞೂ ಹಾಂ, ಇಲ್ಲ ಅಂದ.
ಅಲ್ಲೇ ಆ ಟೈಮ್ಗೆ ನಿಮ್ಮ ಟೈಮ್ಗೆ ಅವ್ರು ಕೊಡೋಕ್ಕಾಗಿಲ್ಲ ಅಂತೇಳಿ ಇಲ್ಲ ಅಂದಿರ್ತಾರೆ ಅಷ್ಟೇ.
ಹಾಂ, ಆಮೇಲೆ ಇದು ನೋಡಿ, ಇದು ಇದು ಎರಡೂವರೆ ಎಕರೆ ನಂದೇ ಇರೋದು ಪ್ಲಾಟು, ಜೋಳ ಫುಲ್ಲು.
ಹ್ಞೂ, ಇದು ಇದು ಜೋಳ. ಹ್ಞೂ ಹಾಂ
ಈಗ ಜೋಳ ತರಿಸ್ಬಿಟ್ಟು ಮೂರು ತಿಂಗಳವರೇ ಒಂದು ಬ್ಯಾಚ್ ಬಿಡ್ತೀನಿ.
ಹಾಂ,
ಅದು ಬಿಟ್ಟಾದ್ಮೇಲೆ ತಿರ್ಗಾ ಬಾಳೆ ಹಾಕ್ತೀನಿ ಅಲ್ಲಿಗೆ.
ತಿರ್ಗ ಬಾಳೆ ಹಾಕ್ತೀರಾ? ಹಾಂ ಹಾಂ.
ಹಾಂ,
ಇಲ್ಲಿಗೆ ನೀವು ಮಳೆಗಾಲದಲ್ಲಿ ನೀರು ನಿಲ್ತಾಗ ನಿಂತ್ಕೊಳ್ದಂಗೆ ಮಾಡ್ಬೇಕಣ್ಣ.
ಎಲ್ಲಿ ಎಲ್ಲೂ ನಿಲ್ಲಕ್ಕಿವಲ್ಲ.
ಮೇಯ್ನಾಗಿ ಈ ಜಾಗದಲ್ಲಿ ನೀರು ಜಾಸ್ತಿ ಆಗಿದ್ರೆ ಬೆಳೆಗಳು ವ್ಯತ್ಯಾಸ ಆಯ್ತವೆ.
ಹಾಂ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಒಂದು ಕಾವಲಿ ಮಾಡಿದ್ನಿ ಅಲ್ವಾ, ಆ ಕಾವಲಿನ ಫುಲ್ ಕೆಳಗಡೆ ಕೊಟ್ಟಿದ್ದೀನಿ.
ಹಾಂ ಹಾಂ, ಅಲ್ಲಿ ಅಲ್ಲಿ ಗಂಟ್ಲು ಐತೆ ನೋಡಿದೆ ಅದನ್ನು.
ಅದ ಹಾಂ, ಇಲ್ಲಿಂದ ಬಂದಂಥ ನೀರು ಅಲ್ಲಿ ಅಲ್ಲಿಗೆ ಡಬ್ ಮಾಡಿಸ್ತೀನಿ.
ಹಾಂ ಹಾಂ, ಕೆಳಗಡೆ ಹೋಗ್ಬೇಕದು, ಆ ಥರ ಮಾಡಿ.
ಅದು ಕೆಳಗಡೆ ಹೊಟ್ಟೋಗ್ಬಿಡೋ ಫುಲ್ಲು. ಹಾಂ, ಆ ಮೇಲ್ಗಡೆ ಬಂದು ಆಮೇಲೆ ಇಲ್ಲಿ ಬಂದದ್ದು ಕೆಳಗಡೆ ಫುಲ್ ಹೊಟ್ಟೋಯ್ತದೆ, ಎಲ್ಲೂ ನಿಲ್ಲಕ್ಕಿಲ್ಲ, ಹೊಟ್ಟೋಯ್ತದೆ, ಎಲ್ಲೂ ನಿಲ್ಲಕ್ಕಿವಲ್ಲ.
ಹಾಂ, ಫುಲ್ ಡೌನ್ ಹೊಂಟೋಯ್ತದೆ. ಹ್ಞೂ, ಸರಿ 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 ಸರಿ.
ಹಾಂ, ಇನ್ನೇನಾದ್ರು ಪ್ರಾಬ್ಲಮ್ ಇದ್ದರೆ ಬೆಳೀಲಿಕ್ಕೆ ನೋಡಿ.
ನೋಡಿ ಇಲ್ಲಿ ಇಲ್ಲಿ ನೋಡಿ ಅಣ್ಣ, ಇಲ್ಲ ಈ ಲೈನು ಇದೇನಕ್ಕೋ ಹಿಂಗಾಗಿದೆ. ನನಗೂ ಸರಿಯಾಗಿ ಇದು ನೀರು ಇಲ್ಲ ಕೊರತೆಯಿಂದ ಹಿಂಗಾಗೋದು ಇದು.
ಹ್ಞೂ
ಒಂದು ಆ ಗಟ್ಟಿ ಕಡಿ ಎಲ್ಲ ಬಿಟ್ಟು ನಾವು ಇಲ್ಲೇ ಇಲ್ಲೇ ಬನ್ನಿ ತಗೊಳ್ಳೋಣ.
ಹ್ಞೂ ಬೇಡ,
ನೋಡಿ, ನೀರೇ ಇಲ್ಲ. ಫಸ್ಟು ಈ ಲೈನ್ಗೆ ನೀರು ಬಿಡಿಸಿ ಚೆನ್ನಾಗಿ.
ಈಗ ನೀರು ಬಿಡ್ತೀವಿ ಈಗ ಅದಕ್ಕೆ.
ಇಲ್ಲಿ ಈ ಜಮೀನು ಕೆಳಗಡೆ ಜಮೀನಿಗೆ ಒಂದು ಗಂಟೆ ಬಿಡಿಸ್ರೆ ಇಲ್ಲಿಗೆ ಒಂದೂವರೆ ಗಂಟೆಯಿಂದ ಜಾಸ್ತಿ ಬಿಡಿಸಿ, ಎರಡು ಗಂಟೆ ಬಿಡಿಸಿ.
ಹ್ಞೂ, ಎರಡು ಗಂಟೆನೇ ಬಿಟ್ಬಿಡ್ತೀನಿ ಬಿಡಿ.
ಯಾಕೆ ಇಲ್ಲಿ ನೀರು ಬಸ್ತೈತದೆ.
ಹಾಂ
ಇಲ್ಲಿ ನೋಡಿ ನೀರು ಫುಲ್ಲು ಕಡಿಮೆ ಇರೋದ್ರಿಂದ ಎಲ್ಲ ಅರ್ಶಿನ ಕಲರ್ ಆಗ್ಬಿಟ್ಟಿದೆ ಇದು.
ಹ್ಞೂ, ಎಲ್ಲ ಒಂದೊಂದು ಗಿಡ.
ಈಗ ಕೆ ಅದೇ ಅನ್ ಅಂಥವ್ರನ್ನ ನೋಡಿಕೊಂಡೇ ನೀರು ಬಿಡಬೇಕು.
ಹಾಂ
ಯಾಕೆಂದರೆ ನಾವು ತಿರುಗಾಡ್ತಾ ಇರ್ತೀರಲ್ಲ, ನೋಡ್ಕೊಂಡು ನೋಡ್ಕೊಂಡು ನೀರು ಬಿಟ್ಟರೆ ಉತ್ತಮ ಅದು.
ಹಾಂ ಹ್ಞೂ
ನೋಡಿ ಈಗ ನೀರಿಲ್ದೇ ಹಿಂಗೆ ಆಯ್ತಿರೋದು ಇವು ಫುಲ್ಲು.
ಹ್ಞೂ ಸರಿ.
ಅಲ್ಲಿಂದ ನೀರನ್ನ ಪ್ರೆಷರ್ ಕೊಟ್ಬಿಟ್ಟು ಈ ಕಡೆಗೆ ಅವರು ಇಲ್ಲಿ ನೋಡ್ಕೋತಾರಲ್ಲ ಅವ್ರಿಗೆ ಜಾಸ್ತಿ ಬಿಡಪ್ಪ ಈ ಕಡೆಗೆ ಅಂತ ಹೇಳ್ಬಿಟ್ಟು ಆಯ್ಸಿ.
ಹಾಂ ಹ್ಞೂ
ಎಲ್ಲ ಚೆನ್ನಾಗಿದೆ ಗಿಡಗಳು, ಏನು ಸಮಸ್ಯೆ ಏನಿಲ್ಲ.
ಹಾಂ,
ಈಗ ಇವತ್ತಿಲ್ಲ ನೀರು ಹಾಯಿಸ್ತೀರಲ್ವಾ?
ಈಗ ಹಾಕ್ತೀನಿ ಈಗ.
ಇವತ್ತು ಹಾಯಿಸ್ತೀರ ಈಗ?
ಹ್ಞೂ,
ಸ್ನೇಹಿತರೆ, V R organic nursery farm, K R Nagar, Lokesh ಅಂತೇಳಿ, double nine zero two zero three eight nine three one, technical adviser sir.
ಹಾಂ, ನಾವು ಔಷಧಿ ತರಲೇ ಇಲ್ವಲ್ಲ, ಔಷಧಿ ತರಲೇ ಇಲ್ಲ ಅಲ್ಲಿ ಕಾರಲ್ಲಿ.
ಓ, ಅಲ್ಲಿ ಮರ್ತು, ಹಿಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಔಷಧಿ ಮರ್ತು.
ಹಾಂ, ಇರಲಿ ಇರಲಿ ತಗೊಳ್ಳುವ.
ಇದಕ್ಕೊಂದು ಸ್ವಲ್ಪ ನೀರು ಜಾಸ್ತಿ ಬೇಕು ಸರ್, ಇದಕ್ಕೊಂಚೂರು ನೀರು ಜಾಸ್ತಿ ಬೇಕು.
ಹಾಂ, ಎರಡು ಗಂಟೆ ಟೈಮ್ ಬಿಡಿಸ್ಬಿಡ್ತೀನಿ ಬಿಡಿ ಇದಕ್ಕೆ.
ಹಾಂ, ಯಾಕೆಂದರೆ ಈ ಕಡೆ ಡೌನ್ ಹೊಟ್ಟೋಗ್ಬಿಡೋದ್ರಿಂದ ಸ್ವಲ್ಪ ಜಾಸ್ತಿ ಬೇಕಿದು.
ಹಾಂ,
ಸ್ನೇಹಿತರೆ, ಇದಕ್ಕೆ ನಾವು ಇಲ್ಲಿ ಎಂಟ್ರಿ ಆದಾಗೆಲ್ಲ ಒಂದು ಗಿಡ ಆಗಿತ್ತಲ್ಲ ನೋಡಿ, ಈ ಥರ ಗಿಡ ವೈಟ್ ಆಗುತ್ತೆ.
ಹಾಂ ಹಾಂ
ಯಾರಕ್ಕೋಸ್ಕರ ವೈಟ್ ಆಗುತ್ತೆ ಅಂದರೆ ಇಲ್ಲಿ ನೀರು ಬಿಟ್ಟಿರ್ತಾರೆ, ಗೊಬ್ಬರ ಹಾಕಿರ್ತೀವಿ, ನೀರು ಕಾದು ಆವಿ ಆದಾಗ ಈ ಥರ ಬೆಳ್ಳಗಾಗುತ್ತೆ ಗಿಡಗಳು ಈ ಥರ.
ಹ್ಞೂ ಹಾಂ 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 ಹಾಂ
ಇದೇನು ಸಮಸ್ಯೆ ಇಲ್ಲ, ಕಣ್ಣು ಬರ್ತವೆ, ನೀರು ಕೊಡ್ಬೇಕು ಅಲ್ಲಿಗೆ, ಸ್ವಲ್ಪ ತೇವಾಂಶ ತಾವು ನೋಡಿ ಈ ಲೈನೆಲ್ಲ ಪೂರ್ತಿ ಅಲ್ಲಿಗಂಟ್ಲ ಹಂಗೆ ಬೆಳ್ಳಗಾಗ್ಬಿಟ್ಟವೆ ಇವು.
ಹಾಂ ಹಾಂ ಹ್ಞೂ
ಇದೇನು ಸರ್ ರೋಗ ಏನಲ್ಲ ಅದು, ನೀರು ಕಾದು ಯಾವಾಗ ಆವಿ ಆಯಿತೋ ಹಂಗಾಗಿರುತ್ತೆ.
ಹ್ಞೂ
ಆಮೇಲೆ ಇಲ್ಲೊಂದು ಗಿಡ ಮುರಿದು ಹಾಕಿದ್ವಲ್ಲ ಇಲ್ಲಿ,
ಹಾಂ
ಇಲ್ಲಿ ನೋಡಿ ಇದು ಗ ಏನೋ ಬಿದ್ದು ಹೆಂಟೆ, ಮಣ್ಣಿನ ಹೆಂಟೆ ಬಿದ್ದು ಈ ಥರ ಆಗಿತ್ತು. ಇದನ್ನು ಕಟ್ ಮಾಡಿದ್ದೀವಿ, ಇದು ಕಣ್ಣು ಬರುತ್ತೆ ಇದೀಗ ಮೇಲ್ಗಡೆಗೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನೋ ನೋಡಿದ್ವು ಅಲ್ವಾ
ಮೇಲ್ಗಡೆ ಒಂದು.
ನೋಡಿ, ಈ ಬಾಕ್ಸ್ ಸ್ವಲ್ಪ ಜಾಸ್ತಿನೇ ಕೊಡಿಸ್ಬೇಕು ನೀರನ್ನ.
ಹಾಂ, ಎರಡು ಗಂಟೆ ಟೈಮ್ ಕೊಡ್ತೀನಿ.
ಹಾಂ,
ಈಗ ಹತ್ತು ಗಂಟೆ ಹನ್ನೊಂದು ಗಂಟೆ ಅಂದರೆ ನೈಟ್ ಬಿಟ್ಬಿಡ್ತೀನಿ, ಮೂರು ಗಂಟೆ ಟೈಮ್ ಆಯ್ತು ಒಮ್ಮೆಗೆ.
double nine zero two zero three eight nine three. ಹಾಂ ಹಾಂ ನೈಟೇ ಬಿಟ್ಬಿಡಿ, ಏನು ತೊಂದರೆ ಇಲ್ಲ. ಈಗ ಅರ್ಜೆಂಟ್ ನೀರು ಬಿಡಲೇಬೇಕಿದ್ದಕ್ಕೆ, ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ ಬರ್ನಾದಂಗೆ ಆಗ್ಬಿಡ್ತವೆ, ಸ್ವಲ್ಪ ಸಮಸ್ಯೆ ಆಗ್ಬಿಡ್ತವೆ.
ಹಾಂ ಹ್ಞೂ
ನೋಡಿ ಇದು ಹೆಂಟೆ ಬಿದ್ದೋಗಿತ್ತಲ್ಲ, ಇದನ್ನು ತೆಗೆದಿದ್ದು.
ಹ್ಞೂ
ಇಲ್ಲಿ ನೋಡಿ ಕಣ್ಣು ಆಲ್ರೆಡಿ ಮೇಲೆ ಬರ್ತಾಯಿದೆ ಇಲ್ಲಿ ಇಲ್ಲಿ ಈಗ ನಾವು ಹೋಗ್ಬೇಕಾದ್ರೆ ತೆಗೆದ್ಬಿಟ್ಟು ಹೋದೋ, ಈಗ ಆಲ್ರೆಡಿ ಕಣ್ಣಿದು ಮೇಲ್ಗಡೆ ಬಂದ್ಬಿಟ್ಟೈತೆ.
ಹ್ಞೂ ಹ್ಞೂ ಬತ್ತೈತೆ.
ಇಷ್ಟು ಇದು ಬರ್ತದೆ.
ಹ್ಞೂ
ಇದಕ್ಕೆ ಒಂಚೂರು ನೀರು ಇವತ್ತೇ ಆಯ್ತು ಆನ್ ಮಾಡಿಸ್ಬಿಡಿ ಸರ್, ಆ ಕಡೆಗೆ ಲೇಟ್ ಮಾಡಿದ್ರು ಪರವಾಗಿಲ್ಲ, ಈಗ ಆನ್ ಮಾಡಿಬಿಟ್ರೆ ಸರಿ ಆಯ್ತದೆ.
ಹಾಂ, ಮಾಡ್ತೀನಿ ಈಗಲೇ. ಹ್ಞೂ
ಸೊ ಈಗ ಕೊನೆಯದಾಗಿ ಏನು ಹೇಳ್ತೀರಿ ಸರ್? ಇದು ಇವತ್ತು ಡೇಟ್ ಬಂದು ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಗಾಗೇನಹಳ್ಳಿ ಗ್ರಾಮ.
ಹ್ಞೂ ಹೌದು.
ಇವತ್ತು ವೀಡಿಯೋ ಮಾಡ್ತಾಯಿದ್ದೀವಿ. ಇದಾದಮೇಲೆ ಮೂರು ತಿಂಗಳಾದಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀವಿ, ಆಮೇಲೆ ಆರು ತಿಂಗಳಾದ್ಮೇಲೆ ಒಂದು, ಆಮೇಲೆ ಗೊನೆ ಬಂದಮೇಲೆ ಒಂದು, ಕಟಿಂಗಲ್ಲಿ ಒಂದು, ನಾಲ್ಕು ವೀಡಿಯೋ ಮಾಡ್ತೀವಿ.
ಹಾಂ ಹ್ಞೂ
ಈಗ ನಮ್ಮ ಗಿಡಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ಹೇಳಿ ಸರ್?
ಅಲ್ಲ, ಗಿಡಗಳು ತುಂಬ ಚೆನ್ನಾಗಿದೆ.
ಹ್ಞೂ
ಗಿಡಗಳ ಬಗ್ಗೆ ಏನು ಸಮಸ್ಯೆ ಇಲ್ಲ.
ಹಾಂ ಹ್ಞೂ
ಯಾವುದೇ ಥರದ ಅಂತಂದ್ರೆ ಬಂದು ನೋಡ್ತಾ ಇದ್ದೀರಿ, ಕರೆಕ್ಟಾದ ಡೈರೆಕ್ಷನ್ ಕೊಡ್ತಾ ಇದ್ದೀರಾ, ಅಷ್ಟು ಸಾಕು ನಮಗೆ.
ಹಾಂ
ಅದು ಬಂದಾಗ ರೈತರಿಗೆ ಉತ್ತಮವಾದ ಕೆಲಸ ಆಗುತ್ತೆ.
Thank you sir.
ಹಾಂ ಹ್ಞೂ ಹಾಂ
ನೋಡಿ ಆ ನೆರಳಲ್ಲಿರೋದಕ್ಕೆ ಒಂದು ಮೂರು ಗಿಡ ಎಷ್ಟು ಚೆನ್ನಾಗಿ ಕಾಣ್ತವೆ. ಇನ್ನು ಏನು ನೆರಳಲ್ಲಿ ಎಲ್ಲೆಲ್ಲವ ಅಲ್ಲೆಲ್ಲ ಚೆನ್ನಾಗಿ ಕಾಣ್ತವೆ.
ಹೌದು ಹೌದು.
Thank you sir, thank you, ಧನ್ಯವಾದಗಳು.
ಹ್ಞೂ.